1% ಪ್ರತ್ಯೇಕವಾಗಿ ಅಲೆಮಾರಿ ಸಮಾಜಕ್ಕೆ 1% ಸಪ್ರೇಟ್ ಕೊಟ್ಟರೆ ಅದು ಉಪಯೋಗ ಆಗುತ್ತೆ. ಅವ್ರಿಗೆ ಪ್ರತ್ಯೇಕ ಕೊಡೋದ್ರಿಂದ ಅವ್ರಿಗೆ ಎಲ್ಲ ಕಡೆ ಸ್ವತಂತ್ರವಾಗಿ ಅವರು ಅವರ ಹಕ್ಕುಗಳನ್ನು ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಅವ್ರಿಗೆ ಇವತ್ತು ಶಿಕ್ಷಣದಲ್ಲಿ ನೀವು ತಗೊಂಡ್ರೆ ಇವಾಗ ಇಡೀ ರಾಜ್ಯದಲ್ಲಿ 87% SSLCವರೆಗೂ 87% ಉದ್ಯೋಗ ಇದು ಶಿಕ್ಷಣ ಇದ್ದರೆ, ಕೇವಲ ಡಿಗ್ರಿ ಮಾಡಿದಂಥ SC ST ಸಮಾಜದಲ್ಲಿ ಕೇವಲ 7.5% ಅಷ್ಟೇ ಇರೋದು. ಆ ಲೆಕ್ಕ ತಗೊಂಡ್ರೆ ಅಲೆಮಾರಿ ಸಮಾಜದವರು 2%ನು ಎಜುಕೇಷನಲ್ಲಿ ಇಲ್ಲ. ಇವತ್ತು ಪಿನ್ ಮಾರೋದು, ಬಲೂನ್ ಮಾರೋದು, ಇನ್ನೇನೋ ಬೊಂಬೆಗಳು ಮಾರೋದು, ಇನ್ನೇನೋ ಸಣ್ಣ ಪುಟ್ಟ ಇದ್ರಲ್ಲಿ ಮಾಡಿಕೊಂಡು ಅವರು ಜೀವನ ಮಾಡ್ತಾಯಿದ್ದಾರೆ. ಅವರು ಸರಿ ಅವ್ರಿಗೆ ಒಂದು ಇರೋಕೆ ಒಂದು ಮನೆ ಇಲ್ಲ, ಎಲ್ಲೋ ಒಂದು ಗೋಣಿ ಚೀಲ ಅಥವಾ ಏನೋ ಟೆಂಟ್ ಹಾಕ್ಕೊಂಡು ಭಾಳ ಅಂತ ಒಂದು ಕುಟುಂಬಗಳು ಇವತ್ತೂ ಇದೆ. ಅವ್ರನ್ನ ಗಣನೆಗೆ ತಗೊಂಡಿಲ್ಲ. 1949ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮಗೆ ಏಕೆ ಏಡಿ, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಸಮಾಜ 6 ಸಮಾಜಗಳನ್ನು SCಗೆ ಸೇರಿಸಿದ್ರು. 1948ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನಮಗೆ ಯಾವ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅಂತ ಲೆಟ್ರು ಬರೆದಾಗ ಮೈಸೂರು ಸಂಸ್ಥಾನಕ್ಕೆ, ಆಗ ಈ 6 ಸಮಾಜಗಳನ್ನು ಮಾತ್ರ ಮೀಸಲಾತಿಗೆ ಶಿಫಾರಸು ಮಾಡಿದರು ಆಗಿನ ಮಹಾರಾಜರು. ಅದೇ ರೀತಿ ಯಥಾವತ್ತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು 5ನೇ ಶೆಡ್ಯೂಲಲ್ಲಿ ಸೇರಿಸಿ ನಮಗೆ ಮೀಸಲಾತಿ ಕೊಟ್ಟಿದ್ದರು. ಆನಂತರ ಬಂದಂಥ ಸರ್ಕಾರಗಳು 101 ಜಾತಿಗಳನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡಿದ್ರು. ಆಯಿತು, ಎಲ್ಲ ಈಗ ಸೇರ್ಪಡೆ ಮಾಡಿದ್ದೀರ, ಕನಿಷ್ಠ ಜನಸಂಖ್ಯೆ ವಾರ ಆದ್ರೂ ಕೊಡಬೇಕಲ್ಲ. ನಮಗೆ ಈಗೇನು 5 ಕೊಟ್ಟಿದ್ದೀರಿ, 5, 5, 5.5 ಆದರೂ ನಮಗೆ ಕೊಡಬೇಕು. ಇಲ್ಲ 1% ಸಹ ನಮ್ಗೆ ಅಷ್ಟೇ ಇಟ್ಟು ಇನ್ನೊಂದು ಪರ್ಸೆಂಟು ಅಲೆಮಾರಿ ಸಮಾಜಕ್ಕೆ 1% ಪ್ರತ್ಯೇಕವಾಗಿ ಅವ್ರಿಗೆ ಕೊಟ್ಟರೆ ಉಪಯೋಗ ಆಗುತ್ತೆ. ಅದನ್ನು ನೀವು ಮಾಡಬೇಕು. ಅದು ಮಾಡಿಲ್ಲ ಅಂತಂತಂದರೆ ಎಲ್ಲೋ ಒಂದು ಕಡೆ ನಾವು ನೀವೆಲ್ಲ ಸೇರಿಕೊಂಡು ದ್ರೋಹ ಬಗ್ದಾಗುತ್ತೆ ಅಲೆಮಾರಿ ಸಮಾಜಕ್ಕೆ. ಇವತ್ತು ಅವರು ಆರ್ಥಿಕವಾಗಿ ಮುಂದೆ ಇಲ್ಲ, ಸಾಮಾಜಿಕವಾಗಿ ಮುಂದೆ ಇಲ್ಲ, ಶಿಕ್ಷಣದಲ್ಲಿ ಮೊದಲೇ ಇಲ್ಲ, ರಾಜಕೀಯವಾಗಿ ಇನ್ನೂ ಇಲ್ಲ. ಹಾಗಾಗಿ ಅವ್ರಿಗೆ ಪ್ರತ್ಯೇಕವಾಗಿ 1% ಮೀಸಲಾತಿ ಕೊಡಬೇಕು, ನೀವು ಕೊಡಲೇಬೇಕು ಅಂತೇಳಿ ಇದು ಅನ್ಯಾಯ ಆಗಿದೆ. ಇದು ಅವರು ಸಪ್ರೇಟ್ ಮಾಡಬೇಕು. ಮತ್ತು ನಮಗೇನು 5% ಇದೆ ಅದು ನಮ್ಗೆ ಉಳಿಸಿ, ಅವರು ಸಪ್ರೇಟ್ 1% ಮಾಡಿ ಅಂತೇಳಿ ಇದು ಅವೈಜ್ಞಾನಿಕವಾಗಿದೆ. ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಿಲ್ಲ, ಮಾಧುಸ್ವಾಮಿ ಕಮಿಟಿಯ ಆದೇಶ ಶಿಫಾರಸನ್ನು ನೀವು ಪಾಲನೆ ಮಾಡಿಲ್ಲ, ನಾಗಮೋಹನ್ ದಾಸ್ ಸಾಹೇಬರ ಒಂದು ಶಿಫಾರಸನ್ನು ನೀವು ಪಾಲನೆ ಮಾಡಿಲ್ಲ. ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ನೀವು ಮಾಡಿದ್ದೀರಾ. ಇದನ್ನು ನಾವು ಖಂಡಿಸಿ ಸೆಪ್ಟೆಂಬರು 10ನೇ ತಾರೀಕು ನಾವು ಫ್ರೀಡಮ್ ಪಾರ್ಕಲ್ಲಿ ನಾವು ದೊಡ್ಡ ಪ್ರತಿಭಟನೆನ ನಾವು ಮಾಡ್ತಾಯಿದ್ದೀವಿ. ಇಡೀ ರಾಜ್ಯದಿಂದ ಸುಮಾರು 1ರಿಂದ 1.5 ಲಕ್ಷ ಜನ ನಾವು ಸೇರ್ತಾ ಇದ್ದೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರು ಬರ್ತಾಯಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ದಾರೆ. ಇದನ್ನು ನಾವು ಸರ್ಕಾರದ ನಿಲುವನ್ನು ಖಂಡಿಸಿ ಒಂದು ಅಹೋರಾತ್ರ ಧರಣಿ ಮತ್ತು ನಿರಂತರವಾಗಿ ಧರಣಿ ಕಾರ್ಯಕ್ರಮ, ಪ್ರತಿಭಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಸಮಾಜದವರು ಮತ್ತು ಅಲೆಮಾರಿ ಸಮಾಜದವರು ಸಹ ಅವರು ಸಹ ನಮ್ಮಲ್ಲಿ ಸೇರ್ತಾ ಇದ್ದಾರೆ. ಈಗ ಆಲ್ರೆಡಿ ಅವರು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಜೊತೆಗೆ ನಮಗೆ ಅನ್ಯಾಯ ಮಾಡಿದ್ದಾರೆ, ನಮ್ಗೆ 1% ಸಪ್ರೇಟ್ ಕೊಟ್ಟಿದ್ದರು, ನಮ್ಮನ್ನು ಬೋವಿ ಲಂಬಾಣಿ ಇವ್ರ ಸಮಾಜಕ್ಕೆ ನಮ್ಗೆ ಸೇರಿಸಿದ್ದಾರೆ ಅಂತೇಳಿ ಆಲ್ರೆಡಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಇದು ಸುಪ್ರೀಂ ಕೋರ್ಟಿನ ಆದೇಶದ ಒಂದು ಉಲ್ಲಂಘನೆ ಮಾಡಿದ್ದಾರೆ ಅಂತೇಳಿ ಅವರು ಹೋಗಿದ್ದಾರೆ. ಹಾಗಾಗಿ ಈ ನಮ್ಮ ಒತ್ತಾಯ ಈ ರೀತಿ ಇದೆ. ನಮಗೆ 5% ನಮಗೆ ಇಟ್ಟು ಇನ್ನೊಂದು ಪರ್ಸೆಂಟು ಆ ಅಲೆಮಾರಿ ಸಮಾಜಕ್ಕೆ ಸಪ್ರೇಟ್ ನೀವು 1% ಜಾಸ್ತಿ ಮಾಡಿ ಮೀಸಲಾತಿಯನ್ನು ಅವ್ರಿಗೆ ಕೊಡಬೇಕು ಅಂಥೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಒಟ್ಟಾರೆ ನೀವು ಯಾವುದನ್ನೂ ಪಾಲನೆ ಮಾಡಿದ್ರೆ ರಾಜಕೀಯ ಉದ್ದೇಶದಿಂದ ಮಾಡಿದ್ದೀರಿ, ಇದನ್ನು ನೀವು ರಾಜಕೀಯ ಉದ್ದೇಶದಿಂದ ಮಾಡೋದನ್ನು ಸರಿಪಡಿಸ್ಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡಿಕೊಂಡು ನಾವು 10ನೇ ತಾರೀಕು ನಾವು ಸೇರೋವಂಥ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಭಾಳ ಪ್ರಬಲವಾಗಿ ವಿರೋಧ ಮಾಡಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ರಾಜ್ಯದ ಎಲ್ಲ ನಮ್ಮ ಸಮಾಜದವರು ಬರಬೇಕು, ಅದಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ ಈ ಒಂದು ಗಂಭೀರ ಸಮಸ್ಯೆ ಅಂತ ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮರುಪರಿಶೀಲನೆ ಮಾಡಬೇಕು. ಅಲೆಮಾರಿ ಸಮಾಜಕ್ಕೆ ಸಪ್ರೇಟ್ 1% ಹೆಚ್ಚು ಸಪ್ರೇಟ್ ಕೊಡಬೇಕು ಅಂಥೇಳಿ ನಾವು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಮ್ಮ ಬೋವಿ ಸಮಾಜ, ನಮ್ಮ ಕೊರಚ ಸಮಾಜ, ನಮ್ಮ ಲಂಬಾಣಿ ಸಮಾಜದವರು ಬಂದಿದ್ದಾರೆ. ಬೋವಿ ಸಮಾಜದಿಂದ ಎಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈ ತಾಲೂಕಿಂದಲೂ ಭಾಳಷ್ಟು ಜನ ಹೋಗ್ತಾಯಿದ್ದೀವಿ. ವಿಶೇಷವಾಗಿ ಸುಮಾರು 3600 ಲಂಬಾಣಿ ತಾಂಡಗಳಿದೆ ರಾಜ್ಯದಲ್ಲಿ. ಆ ಎಲ್ಲ ತಾಂಡಗಳಿಂದಲೂ ಜನ ಬರ್ತಾಯಿದ್ದಾರೆ. ಮತ್ತು ಬೋವಿ ಸಮಾಜದವರು ಎಲ್ಲ ಮಾಜಿ MLAಗಳು, ಹಾಲಿ MLAಗಳು ಸಹ ಬರ್ತಾಯಿದ್ದಾರೆ. ಕಾಂಗ್ರೆಸ್ಸಿನ ಇದು ಒಂದು ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವರು ಸೇರಿಕೊಂಡು ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು ಕೋಲಾರ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಮತ್ತು ಮಾಜಿ MLAಗಳು ಕಾಂಗ್ರೆಸ್, ಹಾಲಿ MLAಗಳು ಕಾಂಗ್ರೆಸ್ನ MLAಗಳು ಸಹ ಬರ್ತಾಯಿದ್ದಾರೆ. ಎಲ್ಲರೂ ಬರ್ತಾಯಿದ್ದಾರೆ. ಇದು ಪಕ್ಷಾತೀತವಾಗಿ ಮಾಡುವಂಥ ಕಾರ್ಯಕ್ರಮ. ಇವಾಗ ಸರ್ಕಾರದ ಒಂದು ನಿಲುವನ್ನು ಖಂಡಿಸಿ ನಾವು 10ನೇ ತಾರೀಕು ನಾವು ಹೋರಾಟ ಮಾಡ್ತಾಯಿದ್ದೀವಿ ಬೆಂಗಳೂರಲ್ಲಿ. ತಾವೆಲ್ಲ ಮಾಧ್ಯಮ ಮಿತ್ರರು ಸಹ ಅದಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ನಮ್ಮ ಬೇಡಿಕೆನ ಸರ್ಕಾರದ ಮುಂದೆ ತಮ್ಮ ಮುಖಾಂತರ ನಾವು ಇಟ್ಟಿದ್ದೀವಿ. ಅದನ್ನು ಅವ್ರಿಗೆ ತಲುಪಿಸುವಂಥ ಕೆಲಸ ತಾವು ಸಹ ಮಾಡಬೇಕು, ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಗೋವಿಂದರಾಜು ಅಂತ ನಮ್ಮ ಕೊರಮ ಸಮಾಜದ ಗೋವಿಂದರಾಜ್ ಅವರು, ನಮ್ಮ ಮಾರುತಿ ಭೋವಿ ಸಮಾಜದ ಮುಖಂಡರು, ಮತ್ತು ಮಂಜುನಾಥ್ ಅವರು ನಮ್ಮ ಲಂಬಾಣಿ ಸಮಾಜದ ಮುಖಂಡರು, ನಮ್ಮ ಅಂಜಿಯವರು ಅವರು ಲಂಬಾಣಿ ಸಮಾಜದ ಮುಖಂಡರು, ನಮ್ಮ ಬಸವರಾಜ್ ಅವರು ಡಿ ಕ್ರಾಸ್ ಬಸವರಾಜ್ ಅವರು ಸಹ ಬೋವಿ ಸಮಾಜದವ್ರು ಬಂದಿದ್ದಾರೆ. ಇದನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ. ಸರ್ಕಾರ ಅವೈಜ್ಞಾನಿಕವಾಗಿ ಮಾಡೋದನ್ನು ನಾವು ನಿರಂತರವಾಗಿ ಸರಿಪಡಿಸೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ತಾವೆಲ್ಲರೂ ಈ ಒಂದು
ನಾಗಮೋಹನ್ ದಾಸ್ ಸಾಹೇಬರು ಸಹ ಅದನ್ನೇ ಶಿಫಾರಸು ಮಾಡಿದರು. ಮತ್ತು ಸುಪ್ರೀಂ ಕೋರ್ಟು ಸಹ ಏನೋ ಒಂದು ಡೈರೆಕ್ಷನ್ ಏನಿತ್ತು, ಜನಸಂಖ್ಯಾವಾರು ಮೀಸಲಾತಿ ಕೊಡಿ, ಒಳ ಮೀಸಲಾತಿ ಮಾಡ್ಬೋದು ರಾಜ್ಯ ಸರ್ಕಾರಗಳು ಅಂತ ಒಂದು ಆದೇಶ ಕಳೆದ ವರ್ಷ ಮಾಡಿತ್ತು. ಇದು ಯಾವುದೂ ಶಿಫಾರಸನ್ನು ಅಥವಾ ನಿರ್ದೇಶನವನ್ನು ಈಗಿನ ಸರ್ಕಾರ ಮಾಡಿಲ್ಲ, ಗೊಂದಲ ಮಾಡಿಟ್ಟಿದ್ದಾರೆ. ಈಗ ಲೆಫ್ಟು ರೈಟು ಸಮುದಾಯಕ್ಕೆ ಕೊಟ್ಟಿರೋದು ನಮ್ಮದೇನು ವಿರೋಧ ಇಲ್ಲ. ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಸಮಾಜ ಏನು ಕೊಟ್ಟಿದ್ದಾರೆ ಅದು 4.5% ಕೊಟ್ಟಿದ್ದರು. ಅಲ್ಲಿಗೂ ನಮಗೆ 5.5% ಬರಬೇಕಾಯ್ತು ಜನಸಂಖ್ಯೆ ಬಾರು, ಕನಿಷ್ಠ 5 ಆದರೂ ಕೊಡಬೇಕಾಯ್ತು. ಈಗ 5 ಕೊಟ್ಟು ಏನು ಮಾಡಿದ್ದಾರೆ, ಅಲೆಮಾರಿ ಸಮಾಜಕ್ಕೆ 1% ಪ್ರತ್ಯೇಕವಾಗಿ ಕೊಟ್ಟಿದ್ರು, ಅವ್ರನ್ನ ತೆಗೆದು ನಮಗೆ ಸೇರಿಸ್ಬಿಟ್ಟಿದ್ದಾರೆ. ಅವರು ಇವತ್ತು ಎಜುಕೇಷನ್ನು ಮತ್ತು ಉದ್ಯೋಗ 2% 1% ಸಹ ಇಲ್ಲ. ಇವತ್ತೂ ಅವ್ರಿಗೆ ಇರೋಕ್ಕೆ ಸರಿಯಾದಂಥ ನೆಲೆ ಇಲ್ಲ, ಅಸಂಘಟಿತರು ಮತ್ತು ಧ್ವನಿ ಇಲ್ಲದಂಥ ಸಮಾಜಗಳವರು. ಸುಮಾರು 59 ಜಾತಿಗಳನ್ನು ನಮ್ಮ ಜೊತೆಗೆ ಸೇರಿಸಿದ್ದಾರೆ. ಅವ್ರನ್ನ ಮಾನವೀಯತೆ ದೃಷ್ಟಿಯಿಂದ ಮತ್ತು ನೈತಿಕವಾಗಿ ಅವ್ರಿಗೆ ಪ್ರತ್ಯೇಕವಾಗಿ 1% ಮೊದಲನೇದು ಅಂಥವ್ರಿಗೆ ಮೊದಲು ಅವ್ರಿಗೆ ರಿಸರ್ವೇಷನ್ನು ಕೊಟ್ಬಿಟ್ಟು ಉಳಿದಿದ್ದು ಬೇರೆಯವ್ರಿಗೆಲ್ಲ ಹಂಚ್ಬೇಕಾಯ್ತು. ಇವತ್ತು ಅನ್ಯಾಯ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಇದನ್ನ ಕೂಡಲೇ ಸರಿಪಡಿಸ್ಬೇಕು. ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಸಮಾಜಕ್ಕೆ 5% ಇಟ್ಟು ಅಲೆಮಾರಿ ಸಮಾಜಕ್ಕೆ 1% ಸಪ್ರೇಟಿಗೆ ಕೊಡಬೇಕು. ಅವ್ರಿಗೆ ಏನೋ ಒಂದು 1% ನಾವು ಏನೋ ಒಂದು ಪ್ರತ್ಯೇಕವಾಗಿ ಅವ್ರಿಗೇನೋ ಒಂದು ನೋಡ್ತೀವಿ ಮಾಡ್ತೀವಿ ಅಂತಂತಂದ್ರೆ ಆಗೋದಿಲ್ಲ. ಸಂವಿಧಾನಾತ್ಮಕವಾಗಿ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ 1% ಅವ್ರಿಗೆ ಕೊಟ್ಟು ಕೊಡೋದ್ರ ಮುಖಾಂತರ ಅವರು ಸಹ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ರಾಜ್ಯ.